ಸ್ನೇಹಿತರೆ, welcome back to Charan Spiritual YouTube channel. ಸ್ನೇಹಿತರೆ, ಓಂ ನಮಃ ಶಿವಾಯ ಮಂತ್ರಕ್ಕೂ ಮನಸ್ಸಿಗೂ ಇರುವ ಸಂಬಂಧವೇನು ಗೊತ್ತಾ? ಓಂ ನಮಃ ಶಿವಾಯ ಮಂತ್ರವ ಶಿವನ ಮಂತ್ರವಾಗಿದೆ. ಈ ಪ್ರಾಚೀನ ಮಂತ್ರವನ್ನು ಪಠಿಸುವುದರಿಂದ ಮಾನಸಿಕ, ದೈಹಿಕ ಹಾಗೂ ಆಧ್ಯಾತ್ಮಿಕ ಪ್ರಯೋಜನಗಳಿವೆ. ಓಂ ನಮಃ ಶಿವಾಯ ಮಂತ್ರವು ಮನಸ್ಸಿನ ಮೇಲೆ ಯಾವ ರೀತಿಯಾದ ಪರಿಣಾಮವನ್ನುಂಟು ಮಾಡುವುದು, ಮಂತ್ರ ಪಠಿಸಿದರೆ ಏನಾಗುತ್ತೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈಗ ನೋಡುತ್ತಾ ಹೋಗೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಶಿವನ ತಪಸ್ಸು ಶಾಂತತೆಯನ್ನು ಪ್ರತಿನಿಧಿಸುತ್ತದೆ. ಶಿವನನ್ನು ಒಲಿಸಿಕೊಳ್ಳುವುದಕ್ಕಾಗಿ, ಶಿವನ ಜೀವನ ತತ್ವಗಳನ್ನು ತಮ್ಮಲ್ಲಿ ಅಳವಡಿಸಿಕೊಳ್ಳುವುದಕ್ಕಾಗಿ ನಾವು ಮೊದಲು ಶಿವನಿಗೆ ಸಮರ್ಪಿತವಾದ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸಬೇಕು. ಇದೊಂದು ಕೇವಲ ಮಂತ್ರವಾಗಿ ಉಳಿದುಕೊಳ್ಳಿಲ್ಲ, ನಮ್ಮ ಮನಸ್ಸು ಮತ್ತು ಆತ್ಮದ ಶಾಂತಿಯನ್ನು ಪ್ರತಿನಿಧಿಸುತ್ತದೆ. ಓಂ ನಮಃ ಶಿವಾಯ ಎನ್ನುವುದು ಅತ್ಯಂತ ಪ್ರಾಚೀನ ಮಂತ್ರವಾಗಿದ್ದರೂ ಜನರು ಇಂದಿಗೂ ಅದನ್ನು ತಮ್ಮ ಜೀವನದಲ್ಲಿ ಬಳಸುತ್ತಿದ್ದಾರೆ ಎಂದರೆ ಆ ಮಂತ್ರದ ಶಕ್ತಿ ಎಷ್ಟಿದೆ ಎಂಬುದನ್ನು ನಾವು ಇದರಿಂದಲೇ ತಿಳಿದುಕೊಳ್ಳಬಹುದು. ಓಂ ನಮಃ ಶಿವಾಯ ಮಂತ್ರ ನಮ್ಮ ಮನಸ್ಸನ್ನು ಹೇಗೆ ಶಾಂತಗೊಳಿಸುತ್ತದೆ ಎಂಬುದನ್ನು ಈಗ ನೋಡೋಣ. ಓಂ ನಮಃ ಶಿವಾಯ ಎಂದರೇನು? ಇದರ ಪ್ರಯೋಜನವನ್ನು ತಿಳಿದುಕೊಳ್ಳುವ ಮುನ್ನ ನಾವು ಆ ಪದದ ಅರ್ಥವನ್ನು ತಿಳಿದುಕೊಳ್ಳಬೇಕಾದದ್ದು ತುಂಬಾ ಮುಖ್ಯ. ಓಂ ನಮಃ ಶಿವಾಯ ಎಂದರೆ ಶಾಸ್ತ್ರದ ಪ್ರಕಾರ ನಾನು ಶಿವನಿಗೆ ನಮಸ್ಕರಿಸುತ್ತೇನೆ ಅಥವಾ ಶಿವನಿಗೆ ನನ್ನ ನಮಸ್ಕಾರಗಳು ಎಂಬುದನ್ನು ಅರ್ಥ ನೀಡುತ್ತದೆ. ನಾವು ಶಿವನನ್ನು ಪೂಜಿಸುವ ಮುನ್ನ ಈ ಮಂತ್ರವನ್ನು ಪಠಿಸಿಕೊಂಡು ಶಿವಪೂಜೆಯನ್ನು ಪ್ರಾರಂಭಿಸಬೇಕು. ಯಾಕೆಂದರೆ ಶಿವನಿಗೆ ನಮ್ಮ ನಮಸ್ಕಾರಗಳನ್ನು ತಿಳಿಸಿದ ನಂತರವೇ ನಾವು ಪೂಜೆಯನ್ನು ಮಾಡಬೇಕು. ಈ ರೀತಿ ಪೂಜೆಯನ್ನು ಮಾಡುವುದರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ದೊರಕುತ್ತದೆ. ಶಿವನು ನಮ್ಮಲ್ಲಿ ಭಯ, ಚಿಂತೆಯನ್ನು ದೂರ ಮಾಡಿ ಶಾಂತಿಯುತ ಮನಸ್ಸನ್ನು ನೀಡುತ್ತಾನೆ. ಇದು ನಾವು ಶಿವನಿಗೆ ನಮ್ಮನ್ನು ನಾವು ಶರಣಾಗತಿಗೊಳಿಸಿಕೊಳ್ಳುವ ವಿಧಾನವಾಗಿದೆ. ಇನ್ನು ಓಂ ನಮಃ ಶಿವಾಯ ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಬೀರುವುದು? ಇತ್ತೀಚಿನ ದಿನಗಳಲ್ಲಿ ಮನಸ್ಸನ್ನು ಎಷ್ಟೇ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಬಯಸಿದರೂ ಅದು ಸಾಧ್ಯವಾಗುತ್ತಿಲ್ಲ. ಯಾಕೆಂದರೆ ಕೆಲಸದ ಒತ್ತಡವಾಗಿರಬಹುದು ಅಥವಾ ಒತ್ತಡದ ಜೀವನ ಶೈಲಿಯಾಗಿರಬಹುದು. ಜನರು ಇತರರೊಂದಿಗೆ, ಸ್ನೇಹಿತರೊಂದಿಗೆ, ಕುಟುಂಬದವರೊಂದಿಗೆ ಕುಳಿತು ಸಮಯ ಕಳೆಯುವುದು ಮರೆತು ಬಿಟ್ಟಿದ್ದಾರೆ. ಅವರಿಗೆ ಎಲ್ಲವೂ ಕೆಲಸವೇ ಆಗಿರುತ್ತದೆ. ಸ್ಪಷ್ಟವಾಗಿ ಯೋಚಿಸುವ ಸಾಮರ್ಥ್ಯವನ್ನು ಕೂಡ ಮರೆತು ಬಿಟ್ಟಿದ್ದಾರೆ. ಈ ರೀತಿ ಅತಿಯಾಗಿ ಒತ್ತಡಕ್ಕೆ ಒಳಗಾಗುವುದರಿಂದ ಅನೇಕ ರೀತಿಯ ಆರೋಗ್ಯದ ಸಮಸ್ಯೆಗಳು ನಮ್ಮಲ್ಲಿ ಹೆಚ್ಚಾಗಬಹುದು. ಮಾನಸಿಕ ಮತ್ತು ದೈಹಿಕ ಸಮಸ್ಯೆಗಳು ಹೆಚ್ಚಾಗಬಹುದು. ಅಂತಹ ಸಂದರ್ಭದಲ್ಲಿ ನಾವು ಶಿವನ ಈ ಒಂದು ಮಂತ್ರವನ್ನು ಪಠಿಸುವುದರಿಂದ ಮಾನಸಿಕ ಶಾಂತಿ ದೊರೆಯುತ್ತದೆ, ಮನಸ್ಸು ಪ್ರಶಾಂತವಾಗುತ್ತದೆ. ಓಂ ನಮಃ ಶಿವಾಯ ಮಂತ್ರವನ್ನು ನೀವು ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಕುಳಿತು ಪಠಿಸಬೇಕು.
ಸ್ನೇಹಿತರೆ, ಈ ಮಂತ್ರ ತುಂಬಾ powerful mantra. ಇದು ಬೀಜ ಮಂತ್ರ ಕೂಡ. ಶಿವನನ್ನು ಧ್ಯಾನ ಮಾಡುವುದು, ಶಿವನನ್ನು ಆರಾಧನೆ ಮಾಡುವುದು ಈ ಮಂತ್ರದಲ್ಲಿ ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ಇನ್ನು ಈ ಮಂತ್ರಕ್ಕೆ ಅದರದ್ದೇ ಆದ ತುಂಬಾ ಶಕ್ತಿ ಇದೆ ಸ್ನೇಹಿತರೆ. ನಾವು ಏನನ್ನೇ ಕೇಳಿಕೊಂಡು ನಮ್ಮ ಆಸೆ ಕನಸುಗಳನ್ನು ನೆರವೇರಿಸಿಕೊಳ್ಳಲು ಈ ಮಂತ್ರವನ್ನು ಜಪಿಸಿದರೆ ಸಾಕು, ಅದು ಕೂಡ ಕ್ಷಣಾರ್ಧದಲ್ಲಿ ಈಡೇರುತ್ತದೆ. ಏಕೆಂದರೆ ಶಿವನ ಅಷ್ಟೇ ಈ ಮಂತ್ರ ಪವರ್ಫುಲ್. ಇನ್ನು ಪ್ರತಿನಿತ್ಯ ಓಂ ನಮಃ ಶಿವಾಯ ಪಠಿಸಿದರೆ ಏನಾಗುತ್ತೆ ಗೊತ್ತಾ? ಪ್ರತಿನಿತ್ಯ ನಾವು ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸುವುದರಿಂದ ಮಾನಸಿಕ ಶಾಂತಿ ದೊರೆಯುವುದು, ಭಯ ಮತ್ತು ಸಂದೇಹಗಳು ದೂರವಾಗುವುದು, ತಾಳ್ಮೆಯು ವೃದ್ಧಿಯಾಗುವುದು. ಶಿವನಿಗೆ ಹತ್ತಿರವಾಗಲು ಈ ಮಂತ್ರ ಸಹಕಾರಿ. ಶಿವನ ಅನುಗ್ರಹಗಳಿಂದ ಕಷ್ಟಗಳೆಲ್ಲ ಪರಿಹಾರ ಆಗುವುದು. ಓಂ ನಮಃ ಶಿವಾಯ ಪಠಿಸುವುದು ಹೇಗೆ ಎನ್ನುವುದನ್ನು ಈಗ ತಿಳಿಯೋಣ. ಶಾಸ್ತ್ರಗಳ ಪ್ರಕಾರ ಶಿವನ ದೇವಸ್ಥಾನ, ತೀರ್ಥಯಾತ್ರೆ ಅಥವಾ ಮನೆಯಲ್ಲಿ ಸ್ವಚ್ಛ, ಶಾಂತ ಮತ್ತು ಏಕಾಂತ ಸ್ಥಳದಲ್ಲಿ ಕುಳಿತು ಈ ಮಂತ್ರವನ್ನು ಜಪಿಸಬೇಕು. ಪ್ರತಿದಿನ ರುದ್ರಾಕ್ಷಿ ಮಾಲೆಯನ್ನು ಹಿಡಿದು ಮಂತ್ರ ಪಠಿಸಬೇಕು. ಕನಿಷ್ಠ 108 ಬಾರಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸುವುದು ಶುಭ. ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಂತ್ರವನ್ನು ಜಪಿಸಿ. ಓಂ ನಮಃ ಶಿವಾಯ ಮಂತ್ರವನ್ನು ಯಾವಾಗಲೂ ಯೋಗ ಭಂಗಿಯಲ್ಲಿ ಕುಳಿತು ಜಪಿಸಬೇಕು. ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸುವುದು ಕೇವಲ ಧಾರ್ಮಿಕ ಮಹತ್ವವನ್ನು ಮಾತ್ರವಲ್ಲ, ಆರೋಗ್ಯಕ್ಕೆ ಸಂಬಂಧಿಸಿದ ಮಹತ್ವವನ್ನು ಕೂಡ ಹೊಂದಿದೆ. ಈ ಶಿವಮಂತ್ರದ ಪಠಣವು ವ್ಯಕ್ತಿಯಲ್ಲಿನ ಭಯವನ್ನು, ಮಾನಸಿಕ ಅಶಾಂತಿಯನ್ನು ನಾಶ ಮಾಡಿ ಶಾಂತಿಯುತವಾದ ಮನಸ್ಸನ್ನು, ದೈವಿಕ ಆಶೀರ್ವಾದವನ್ನು ನೀಡುತ್ತದೆ. ಸ್ನೇಹಿತರೆ, ಅಷ್ಟೇ ಅಲ್ಲ, ನಮಗೆ ಯಾವುದೇ ತೊಂದರೆಗಳಿರಲಿ ಎಲ್ಲವನ್ನ ಕೂಡ ತೊಡೆದು ಹಾಕುವಂತಹ ಶಕ್ತಿ ಈ ಮಂತ್ರಕ್ಕಿದೆ. ನೀವು ಎಷ್ಟು ಜನರನ್ನು ಶಿವಭಕ್ತರನ್ನು ಕೇಳಬಹುದು, ಈ ಓಂ ನಮಃ ಶಿವಾಯ ಪಠಿಸುವುದರಿಂದ ನಮಗೆ ಎಷ್ಟೆಲ್ಲ ಪ್ರಯೋಜನಗಳಿವೆ ಹಾಗೂ ಎಷ್ಟೆಲ್ಲ ಲಾಭಗಳಿವೆ ಎನ್ನುವುದನ್ನು ಒಂದು ಸಾರಿ ಕೇಳಿ ನೋಡಿ. ಅದಕ್ಕೂ ಆಗಲಿಲ್ಲ ಎಂದರೆ ಶಿವನ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ಪೂಜಿಸುವ ಅರ್ಚಕರ ಬಳಿ ಇದರ ಬಗ್ಗೆ ತಿಳಿದು ಕೇಳಿ ನೋಡಿ. ಏಕೆಂದರೆ ಇದು ತುಂಬಾ ಪವರ್ಫುಲ್ ಬೀಜ ಮಂತ್ರ ಸ್ನೇಹಿತರೆ. ಇದನ್ನು ಪ್ರತಿದಿನ ನಾವು 108 ಸಾರಿ ಜಪಿಸುವುದರಿಂದ ನಮಗೆ ಯಾವುದೇ ಒತ್ತಡಗಳಿರಲಿ ಅಥವಾ ಯಾವುದೇ ದುಷ್ಟಶಕ್ತಿ ಕಾಟವಿರಲಿ ಅಥವಾ ಯಾವುದೇ ಶತ್ರುಬಾಧೆ ಇರಲಿ, ಆರೋಗ್ಯ ಸಮಸ್ಯೆ ಇರಲಿ, ಎಲ್ಲವನ್ನ ಕೂಡ ಇದು ತೊಡೆದು ಹಾಕಿ ನಮ್ಮನ್ನು ಆರೋಗ್ಯವಂತರಾಗಿ ಮಾಡುತ್ತದೆ. ಹಾಗೂ ನಮಗೆ ಮೊದಲು ಬೇಕಾಗಿರುವುದು, ನಾವು ಎಷ್ಟೇ ಕಷ್ಟಪಟ್ಟು ದುಡಿದರೂ ನಮಗೆ ಬೇಕಾಗಿರುವುದು ನೆಮ್ಮದಿ ಸ್ನೇಹಿತರೆ. ಅದನ್ನು ದುಡ್ಡು ಕೊಟ್ಟು ಕೊಂಡುಕೊಳ್ಳಲು ಸಾಧ್ಯವಿಲ್ಲ ಅಥವಾ ಇನ್ನೇನೇ ಮಾಡಿ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಹಾಗಾಗಿ ನಾವು ಕೆಲವೊಂದು ಮಂತ್ರಗಳನ್ನು ಪಠಿಸುವುದರಿಂದ ಖಂಡಿತ ನಮಗೆ ಆ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ ಲಭಿಸುತ್ತದೆ. ಯಾರೇ ಆಗಲಿ ಸ್ನೇಹಿತರೆ, ಈ ಮಂತ್ರಗಳನ್ನು ಪಠಿಸುವಾಗ ಶ್ರದ್ಧೆ, ಭಕ್ತಿ, ನಂಬಿಕೆ ಎನ್ನುವುದು ಅತಿ ಮುಖ್ಯ. ನಿಮಗೆ ನಂಬಿಕೆ ಇಲ್ಲದಿದ್ದರೆ ಖಂಡಿತ ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ಇದು ಅಂತ ಅಲ್ಲ ಸ್ನೇಹಿತರೆ, ಯಾವುದೇ ಮಂತ್ರವಾಗಲಿ ಅದಕ್ಕೆ ಅದರದ್ದೇ ಆದ ತುಂಬಾ ಶಕ್ತಿ ಇರುತ್ತದೆ.
ಅದನ್ನು ಅನುಮಾನದಲ್ಲಿ ಶುರು ಮಾಡಿದರೆ ಖಂಡಿತ ಅದರ ರಿಸಲ್ಟನ್ನು ನೀವು ಒಳ್ಳೆ ರೀತಿಯಲ್ಲಿ ನಿರೀಕ್ಷೆ ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಕೆಟ್ಟದಾಗಿ ಅದರ ಪರೀಕ್ಷೆಗಳು ಇರುತ್ತದೆ. ಏಕೆಂದರೆ ಅನುಮಾನದಲ್ಲಿ ಯಾವುದೇ ಕೆಲಸ ಮಾಡಿದರೂ ನಮಗೆ ಯಾವುದೇ ಜಯ ಸಿಗುವುದಿಲ್ಲ. ನಾವು ನಂಬಿಕೆ ಇಟ್ಟು ಯಾವುದೇ ಕೆಲಸವನ್ನು ಮಾಡಲಿ, ಅದರಲ್ಲಿ ನಮಗೆ ತೃಪ್ತಿ ಮತ್ತು ಆತ್ಮವಿಶ್ವಾಸವಿದ್ದರೆ ಆ ಕೆಲಸ ಖಂಡಿತವಾಗಿ ತೃಪ್ತಿ ಕೊಡುತ್ತದೆ. ಹಾಗೆ ಮಂತ್ರಗಳು ಅಷ್ಟೇ ಸ್ನೇಹಿತರೆ, ತುಂಬಾ ಪವರ್ಫುಲ್ ಮಂತ್ರಗಳನ್ನು ಈಗಾಗಲೇ ನಾನು ತಿಳಿಸಿಕೊಟ್ಟಿದ್ದೀನಿ. ಅದರಲ್ಲಿ ಇದು ಕೂಡ ಒಂದು, ಇದು ಬೀಜ ಮಂತ್ರ ಕೂಡ ಹೌದು ಸ್ನೇಹಿತರೆ. ಏಕೆಂದರೆ ಓಂ ನಮಃ ಶಿವಾಯ ಎಂದರೆ ಸಾಕು, ಯಾವ ಮಂತ್ರಗಳು ಬೇಡ ಶಿವನ ನಾಮಕ್ಕೆ, ಈ ಮಂತ್ರವೇ ಸಾಕು. ಪ್ರತಿಯೊಂದು ಕಾಯಿಲೆಗಳನ್ನಾಗಬಹುದು, ಪ್ರತಿಯೊಂದು ಬಾಧೆಗಳನ್ನು ನಿವಾರಿಸುವ ಶಕ್ತಿ ಈ ಮಂತ್ರಕ್ಕಿದೆ. ಇದನ್ನು ನೀವು ಯಾವಾಗಲೂ ಶಿವನ ದೇವಸ್ಥಾನ ಅಥವಾ ಮನೆಯಲ್ಲಿ ಒಂದು ಸ್ವಚ್ಛವಾದ ಸ್ಥಳದಲ್ಲಿ ಕುಳಿತು ನೀವು ಶಿವನ ವಿಗ್ರಹ ಅಥವಾ ಫೋಟೋ ಮುಂದೆ ಕುಳಿತು ಒಂದು ಧೂಪವನ್ನು ಹಾಕಿ ಪೂಜೆಯನ್ನು ಮಾಡಿ ತುಪ್ಪದ ಬತ್ತಿಯನ್ನು ಹಚ್ಚಿ ಆನಂತರ ಈ ಮಂತ್ರಗಳನ್ನು ಪಠಿಸುವುದು ಒಳ್ಳೆಯದು ಸ್ನೇಹಿತರೆ. ಈ ಮಂತ್ರವನ್ನು ಪಠಿಸುವಾಗ ನಿಯಮಗಳು ತುಂಬ ಮುಖ್ಯ. ನಾವು ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆಯನ್ನು ಮಾಡಬಾರದು. ಇನ್ನು ಮನೆಯಲ್ಲೂ ಅಷ್ಟೇ, ಈ ಮಂತ್ರಗಳನ್ನು ಪಠಿಸುವಾಗ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಸೇವನೆ ಮಾಡಬಾರದು ಹಾಗೂ ಮನೆಯಲ್ಲೂ ಕೂಡ ಮಾಡಬಾರದು. ಇನ್ನು ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಇದ್ದರೆ 9 ದಿನ ಈ ಮಂತ್ರವನ್ನು ಪಠಿಸಬಾರದು. ಈ ಮಂತ್ರಗಳನ್ನು ಪಠಿಸುವಾಗ ಅದರದ್ದೇ ಶಕ್ತಿ ಇರುತ್ತದೆ ಸ್ನೇಹಿತರೆ. ಇದನ್ನು ತಿಳಿದುಕೊಂಡು ನೀವು ಪಠಿಸುವುದು ತುಂಬ ಮುಖ್ಯ. ನಿಮಗೆ ಇಷ್ಟ ಇಲ್ಲದಿದ್ದಲ್ಲಿ ಯಾರು ಕೂಡ ಈ ಮಂತ್ರಗಳನ್ನು ಪಠಿಸಲಿಕ್ಕೆ ಹೋಗಬೇಡಿ. ಇಲ್ಲಿ ಯಾರನ್ನು ಕೂಡ ಪ್ರಚೋದನೆ ಮಾಡುತ್ತಿಲ್ಲ. ನಿಮಗೆ ಇಷ್ಟ ಇದ್ದರೆ ಮಾತ್ರ ಈ ಕೆಲಸಗಳನ್ನು ಮಾಡಿ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.